ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಕೂಜಂತಂ ರಾಮರಾಮೇತಿ ಮಧುರಂ ಮಧುರಾಕ್ಷರಂ ಆರುಹ್ಯ ಕವಿತಾ ಶಾಖಂ ವಂದೇ ವಾಲ್ಮೀಕಿ ಕೋಕಿಲಂ. ಶ್ರೋತೃಗಳಿಗೆ ಶ್ರೀ ಚಾಮರಾಜೋಕ್ತಿ ವಿಲಾಸವೆಂಬ ಕನ್ನಡ ರಾಮಾಯಣದ ಉತ್ತರ ಕಾಂಡದಲ್ಲಿ ಲಕ್ಷ್ಮಣನು ಶ್ರೀರಾಮನ ದುಃಖವನ್ನು ಪರಿಹರಿಸಿದ್ದು ಎಂಬ ಐವತ್ತ ಎರಡನೆಯ ಅಧ್ಯಾಯಕ್ಕೆ ಸ್ವಾಗತ. ಶ್ರೀರಾಮನಿಂದ ಸೀತಾದೇವಿಯು ಪರಿತ್ಯಕ್ತಳಾದ ಮೇಲೆ ಶ್ರೀರಾಮನ ಆಜ್ಞೆಯಂತೆ ಲಕ್ಷ್ಮಣನು ಆಕೆಯನ್ನು ಗಂಗಾ ನದಿಯನ್ನು ದಾಟಿಸಿ ವಾಲ್ಮೀಕಿ ಋಷಿಗಳ ಆಶ್ರಮಕ್ಕೆ ಸಮೀಪದಲ್ಲಿ ಬಿಟ್ಟು ಬರುತ್ತಾನೆ. ಲಕ್ಷ್ಮಣನಿಂದ ತಾನು ಶ್ರೀರಾಮನಿಂದ ಪರಿತ್ಯಕ್ತಳಾದ ಸಂಗತಿಯನ್ನು ತಿಳಿದಂತಹ ಸೀತಾದೇವಿಯು ಗೋಳಾಡುತ್ತಾಳೆ. ಆಕೆಯ ಗೋಳಾಟವನ್ನು ಕಂಡು ಅತ್ಯಂತ ದುಃಖತಪ್ತನಾದ ಲಕ್ಷ್ಮಣನು ಸುಮಂತ್ರನಿಂದ ಸಮಾಧಾನಿಸಲ್ಪಟ್ಟು ಅಯೋಧ್ಯೆಗೆ ಹಿಂತಿರುಗಿದ್ದಾನೆ. ಮಾರನೆಯ ದಿನ ಲಕ್ಷ್ಮಣನು ಪ್ರಾತಃ ಕಾಲದಲ್ಲಿದ್ದು ಗೋಮತಿ ತೀರದಿಂದ ಸುಮಂತ್ರ ಸಹಿತನಾಗಿ ಪ್ರಯಾಣ ಮಾಡಿ ಆ ಮಧ್ಯಾಹ್ನದಲ್ಲಿ ಅಯೋಧ್ಯ ಪಟ್ಟಣವನ್ನು ಪ್ರವೇಶಿಸಿ ಅಧಿಕವಾದ ದೈನ್ಯವನ್ನೈದಿ ಶ್ರೀರಾಮನಿಗೆ ಏನು ಹೇಳುವುದೆಂದು ಚಿಂತಿಸುತ್ತಿದ್ದನು. ಅವನು ಚಂದ್ರನಂತೆ ಒಪ್ಪುತ್ತಿದ್ದ ಪ್ರಾಕಾರಗಳುಳ್ಳ ರಾಮನ ಅರಮನೆಯನ್ನೈದಿ ರಥದಿಂದಿಳಿದು ತಲೆ ತಗ್ಗಿಸಿಕೊಂಡು ದೀನನಾಗಿ ಅಂತಃಪುರವನ್ನು ಪ್ರವೇಶಿಸಿದನು. ಅಲ್ಲಿ ಉತ್ತಮವಾದ ಆಸನದಲ್ಲಿ ಕುಳಿತು ವ್ಯಾಕುಲ ಚಿತ್ತನಾಗಿದ್ದ ತನ್ನ ಜ್ಯೇಷ್ಠ ಭ್ರಾತೃವಾದ ಶ್ರೀರಾಮನನ್ನು ಕಂಡನು. ಆತನ ಪಾದಗಳಿಗೆ ನಮಸ್ಕಾರವನ್ನು ಮಾಡಿ ಕೈ ಮುಗಿದುಕೊಂಡು, ಅಣ್ಣ, ನಿನ್ನ ಆಜ್ಞೆಯನ್ನು ಶಿರಸಾ ವಹಿಸಿ ಸೀತಾದೇವಿಯನ್ನು ಗಂಗಾ ತೀರದಲ್ಲಿ ವಾಲ್ಮೀಕಿಯ ಆಶ್ರಮದ ಸಮೀಪದಲ್ಲಿ ಬಿಟ್ಟು ನಿನ್ನ ಪಾದಮೂಲವನ್ನು ಕಾಣಬೇಕೆಂದು ಬಂದೆನು. ನೀನು ಕ್ಲೇಶ ಪಡಬಾರದು. ನಿನ್ನಂತಹ ಪ್ರಾಜ್ಞರು ಮನಸ್ಸನ್ನು ಹಿಡಿತದಲ್ಲಿ ಇರಿಸಿಕೊಂಡಿರುವವರು ಶೋಕಿಸಲಾರರು. ಕಾಲಗತಿಯಿಂದ ಏನು ಸಂಭವಿಸಿದರೂ ಮಹಾತ್ಮರು ಧೈರ್ಯವನ್ನು ಬಿಡರು. ಲೋಕದಲ್ಲಿ ಸಮೃದ್ಧಿ ಹೊಂದಿರತಕ್ಕವು ಕ್ಷೀಣಗತಿಯನ್ನೈದುವವು. ಉಚ್ಛ್ರಾಯಗಳೆಲ್ಲವೂ ಪತನವುಳ್ಳವು, ಸಂಯೋಗಗಳೆಲ್ಲವೂ ವಿಯೋಗವುಳ್ಳವು, ಬದುಕು ಮರಣವುಳ್ಳವಂತಹುದು. ಆದ ಕಾರಣ ಪುತ್ರ, ದಾರ ಅಂದರೆ ಪತ್ನಿ, ಮಿತ್ರ, ಧನಾದಿಗಳಲ್ಲಿ ಹೆಚ್ಚು ಮಮತೆಯನ್ನು ಮಾಡತಕ್ಕದ್ದಲ್ಲ. ಸಂಬಂಧಗಳಲ್ಲಿ ವಿಯೋಗವು ನಿಶ್ಚಯ. ಅದಲ್ಲದೆ ನೀನು ಮನಸ್ಸಿನಿಂದ ದುಃಖವನ್ನು ನಿಗ್ರಹಿಸಲು ಸಮರ್ಥ. ನೀನು ಲೋಕದ ದುಃಖವನ್ನು ನಿಗ್ರಹಿಸಬಲ್ಲೆ. ಸಾಂಸಾರಿಕ ದುಃಖ ವಿಷಯದಲ್ಲಿ ನಿನ್ನಂಥ ಮಹಾತ್ಮರು ಮೋಹಿಸರು. ಶ್ರೀರಾಮ, ಇನ್ನು ನೀನು ವ್ಯಾಮೋಹವುಳ್ಳವನಾಗಿದ್ದರೆ ಯಾವ ಅಪವಾದದ ಪರಿಹಾರಾರ್ಥವಾಗಿ ಸೀತಾದೇವಿಯು ನಿನ್ನಿಂದ ಬಿಡಲ್ಪಟ್ಟಳೋ ಆ ಅಪವಾದವಲ್ಲದೆ ಮತ್ತೊಂದು ಅಪವಾದವು ಪ್ರಾಪ್ತವಾಗುವುದು. ಆದ್ದರಿಂದ ಧೈರ್ಯವನ್ನು ಆಶ್ರಯಿಸಿ ದುಃಖವನ್ನು ಬಿಟ್ಟು ಬಿಡು ಎಂದು ನುಡಿದನು.
ಈ ಪ್ರಕಾರ ಮಹಾತ್ಮನಾದ ಲಕ್ಷ್ಮಣನ ವಾಕ್ಯವನ್ನು ಕೇಳಿ ಭ್ರಾತೃವತ್ಸಲನಾದ ಶ್ರೀರಾಮನು ಪ್ರೀತಿಯಿಂದ, ಎಲೈ ಲಕ್ಷ್ಮಣ, ನೀನು ಹೇಳಿದ ಮಾತು ಯಥಾರ್ಥವೇ ಸರಿ. ನೀನು ಮಾಡಿದ ಕಾರ್ಯವು ನನಗೆ ಹರ್ಷದಾಯಕವೇ ಸರಿ. ಸಂತಾಪವು ದೂರವಾಯಿತು. ನಿನ್ನ ವಾಕ್ಯದಿಂದ ಸಮಸ್ತ ಕ್ಲೇಶವು ನಿವೃತ್ತಿಯಾಯಿತು. ಸೀತಾದೇವಿ ವಿಯೋಗದಿಂದ ಉಂಟಾದ ದುಃಖವನ್ನು ಬಿಟ್ಟೆನು ಎಂದು ನುಡಿದನು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.